ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮೇಡಮ್, ನಿಮ್ಮಂತ ಮಕ್ಕಳು ನಮ್ಮಂತ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ಬರುತ್ತೆ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಮೇಡಮ್, ಇಲ್ಲಿ ದೊಡ್ಡವರಿಗಾಗ್ಲಿ ಚಿಕ್ಕವರಿಗಾಗ್ಲಿ ಅಂತ ಹೇಳಿ ಸಪ್ರೇಟ್ ಆಗಿ ರೂಲ್ಸ್ ಇಲ್ಲ, ಎಲ್ರಿಗೂ ಕೂಡ ಒಂದೇ ರೂಲ್ಸ್ ಅಂತ ಮಾಡಿದೀವಿ. ಪ್ರತಿ ಒಂದು ಮಕ್ಕಳು ಕೂಡ ನಮ್ಮ ಸ್ಕೂಲಲ್ಲಿ ಎಕ್ಸಾಮ್ ನ ಬರಿಬೇಕು, ಬರ್ಬಿಟ್ಟು ಪಾಸ್ ಆದವರಿಗೆ ಮಾತ್ರ ಸೀಟು ಅಂತ ಹೇಳಿ ನಾವು ಒಂದು ರೂಲ್ಸ್ ಮಾಡಿದೀವಿ ಮೇಡಮ್. ನೀವು IAS pass ಮಾಡಿದಿರಂತೆ, ಇನ್ನು ನಿಮ್ಮ ಮಗು ಕೈಯಲ್ಲಿ ಈ ಎಕ್ಸಾಮ್ ಬರ್ಸೋದಿಕ್ಕೆ ಆಗೋದಿಲ್ವಾ, ನೀವು ಬರ್ಸೇ ಬರ್ತೀರಾ ಅಂತ ಹೇಳಿ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರೆ ಈ ಕಡೆ ಗೌರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಶಂಕರ ಇದನ್ನು ಏನು ಎಕ್ಸಾಮ್ ಬರಬೇಕಾ ಅಂತ ಹೇಳಿ ಶಾಕ್ ಆಗ್ತಾ ಇರ್ತಾರೆ. ಹೌದು, ನೀವೇನು ತುಂಬಾನೇ ಗಾಬರಿ ಆಗೋದು ಬೇಕಾಗಿಲ್ಲ, ನೀವು ಇನ್ನು 10 ದಿನ ಟೈಮ್ ತಗೊಳ್ಳಿ, 10 ದಿನದ ಮೇಲೆ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಮಗುನ ಕರ್ಕೊಂಡು ಬರ್ಬೇಕಾಗುತ್ತೆ ಅಂತ ಹೇಳಿ ಶಂಕರನಿಗೆ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಭುವಿ ಈ ಎಕ್ಸಾಮ್ ನ ಬರ್ದೇ ಬರೀತಾಳೆ, ಪಾಸ್ ಹಾಗೆ ಆಗ್ತಾಳೆ. ಹಾಗೆ ನೀವು ಈ ರೀತಿ ರೂಲ್ಸ್ ಮಾಡಿರೋದು ತುಂಬಾನೇ ಒಳ್ಳೇದಾಗಿದೆ. ಇಂತಹ ಸ್ಕೂಲಲ್ಲಿ ಮಕ್ಕಳು ಓದ್ಬೇಕು ಅಂತಂದ್ರೆ ಅದರದೇ ಆದ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ನ ನಾವು ಫಾಲೋ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಗೌರಿ ಮತ್ತೆ ಈ ಕಡೆ ಪ್ರಿನ್ಸಿಪಲ್ ಎಲ್ಲರೂ ಕೂಡ ಮಾತಾಡ್ಕೊಳ್ತಾರೆ. ಸರಿ, ನಾವಿನ್ನ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ವಾಸಂತಿ ಇದೋಳು, ಏನು ಏನ್ ಮಾತಾಡ್ಕೊಳ್ತಿದ್ದೀರಾ, ನಿಮ್ ಮಾತು ಯಾವ್ದು ನನಗೆ ಕೇಳಿಸ್ಲೇ ಇಲ್ಲ ಅಂತ ಹೇಳಿದಾಗ ಇಷ್ಟೊತ್ತು ಮಾತಾಡಿದ್ದು ನನಗೆ ನೀವಾಗಾದ್ರೆ ಕೇಳಿಸ್ಕೊಂಡಿಲ್ವಾ ಅಂತ ಹೇಳಿ ಈ ಆನಂದ್ ಕೋಪದಲ್ಲಿ ಕೇಳ್ತಾ ಇರ್ತಾರೆ. ಇಲ್ಲ, ನಾನು ನಿಮ್ಮ ಮಾತನ್ನ ಯಾವ್ದನ್ನು ಕೂಡ ಕೇಳಿಸ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೆ ಒಬ್ರು ವಾಕಿಂಗ್ ಮಾಡ್ಬೇಕಾದ್ರೆ ಒಬ್ರು ಫ್ರೆಂಡ್ ಆಗಿದ್ರು, ಅವ್ರು ನನಗೆ ಪ್ರೇಮ ಪತ್ರ ಬರಿ ಅಂತ ಹೇಳಿ ಕೇಳಿದರೆ ನಾನು ಅವರಿಗೆ ಪ್ರೇಮ ಪತ್ರ ಬರ್ಕೊಡ್ತೀನಿ, ಅದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಅಂತ ಹೇಳಿದಾಗ, ಏನು ವಾಕಿಂಗ್ ಫ್ರೆಂಡ್ ನಿಮ್ಮ ಹತ್ರ ಪ್ರೇಮ ಪತ್ರ ಬರೀರಿ ಅಂತ ಹೇಳಿ ಕೇಳಿದ್ರ, ನೀವಿವಾಗ ಅವರಿಗೆ ಬರ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ ಆನಂದ್ ಅಂತ ಹೇಳಿ ಈ ಕಡೆ ವಾಸಂತಿನ ಕೂಡ ತುಂಬಾನೇ ಕೋಪದಲ್ಲಿ ಕೇಳ್ತಾ ಇರ್ಬೇಕಾದ್ರೆ ಏನಾದ್ರೂ ಮಾಡ್ಕೊಳ್ಳಿ ನೀವು, ನಿಮ್ ಸವಾಸ ನನಗೆ ಬೇಡ ಅಂತ ಹೇಳಿ ಕೋಪ ಮಾಡ್ಕೊಂಡು ಎದ್ದು ಹೋಗ್ತಾಳೆ. ಇನ್ನೊಂದ್ ಕಡೆ ಗೌರಿನೂ ಕೂಡ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸರಿ ಸರಿ ಆಯ್ತು, ಬೇಗ ನಾನು ಇವಾಗ್ಲೇ ಹೊರಟೇ ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ರೀತಿ ಡ್ರೈವರ್ಗೂ ಕೂಡ ಫೋನ್ ಮಾಡ್ಬಿಟ್ಟು ಗೇಟ್ ಹತ್ರ ಕಾರ್ ತಗೊಂಬನ್ನಿ ಅಂತ ಹೇಳಿ ಗೌರಿ ಅಲ್ಲಿಂದ ಹೊರಡ್ತಾಳೆ. ಇನ್ನೊಂದ್ ಕಡೆ ವಿಜಿ ಮತ್ತೆ ಈ ಭುವಿ ಇಬ್ರು ಕೂಡ ಹುಷಾರಾಗಿ ನೀವು ಮನೆಗೆ ಹೊರಡಿ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಿ ಅಂತ ಅಂತಂದಾಗ ಸರಿ ಆಯ್ತು, ನಿನ್ ಕೆಲ್ಸದ ಬಗ್ಗೆ ನನಗೆ ಗೊತ್ತಿದೆ ಅಲ್ವಾ, ನಾನು ಹೋಗ್ತೀನಿ ಬಿಡು ಅಂತ ಹೇಳಿ ವಿಜಿ ಹೇಳ್ತಾಳೆ. ಇನ್ನು ಈ ಗುಂಡಣ್ಣ ಮತ್ತೆ ಈ ಭುವಿ ಒಬ್ರನ್ನ ಒಬ್ರು ನೋಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾ ಇರ್ತಾರೆ. ಏಯ್ ಏನೇ ನಮ್ ಚಿಕ್ಕಪ್ಪನ ಕರ್ಕೊಂಬರ್ತೀನಿ ಅಂತ ಹೇಳಿ ಓಡೋಗ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೋ ನಿಮ್ ಚಿಕ್ಕಪ್ಪನಿಗೆ ಹೆದರ್ಕೊಂಡು ನಾನು ಓಡೋಗೋದಾ, ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ಕೊಂಡು ಮಗು ಹೇಳ್ತಾ ಇರ್ತಾರೆ. ಯಾರನ್ನೋ ಕರ್ಕೊಂಬರ್ತೀನಿ ಅಂತ ಹೋದವನು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನ್ ನಿಮ್ ಚಿಕ್ಕಪ್ಪನ ಕರ್ಕೊಂಡ್ ಬರ್ತೀಯಾ ಅಂತ ಹೇಳಿ ಭಯ ಬಿದ್ದು ಹೋಗಿದ್ದಲ್ಲ ನಾನು ಅಂತ ಹೇಳಿ ಮಗುನು ಕೂಡ ಇಬ್ರು ಕೂಡ ಒಬ್ರಿಗೊಬ್ರು ಕಿತ್ತ ಹಾಡ್ತಾನೆ ಇರ್ತಾರೆ. ಇನ್ನೊಂದ್ ಕಡೆ ವಿಜಿ ಇದ್ದವಳು ಹಬ್ಬ ಕ್ಯಾಬ್ ಬುಕ್ ಆಯ್ತು ಅಂತ ಅನ್ಕೊಂಡು ಹಾಗೆ ಭುವಿ ಭುವಿ ಅಂತ ಹೇಳಿ ಭುವಿನ ಹುಡುಕ್ತಾ ಇರ್ತಾಳೆ. ಅಲ್ಲಿ ಭುವಿನೇ ಇರೋದಿಲ್ಲ. ಹಾಗೆ ಮಗು ಒಂದ್ ಕಡೆ ಒಬ್ಳೆ ಓಡ್ಕೊಂಡ್ ಬಂದು ನಿಂತ್ಕೊಂಡು, ಏಯ್ ಏನೋ ನಾನು ಒಂಟಿಯಾಗಿ ಹೆದರ್ಸ್ಬೇಕು ಅಂತ ಇರೋದು, ನಿಮ್ಮ ಚಿಕ್ಕಪ್ಪನ್ ತರ ಇನ್ನೊಬ್ರನ್ನ ಕರ್ಕೊಂಡ್ಬಂದು ನಿನ್ನ ಹೆದರ್ಸೋದಿಕ್ಕಲ್ಲ ಕಣೋ ನಾನು ಇರೋದು, ಧೈರ್ಯ ಬೇಕು ಕಣೋ ಒಬ್ಬೊಬ್ರೆ ಹೆದರ್ಸೋದಿಕ್ಕೆ ಅಂತ ಹೇಳಿ ಮಗು ಪಂಚ್ ಡೈಲಾಗ್ ನ ಹೊಡಿತಾ ಇರುತ್ತೆ. ಏಯ್ ನಮ್ ಚಿಕ್ಕಪ್ಪ ಬರ್ತಾರೆ ಇರೋ, ನಿನಗೆ ಸರಿಯಾಗಿ ಮಾಡ್ತಾರೆ ನೋಡ್ತಾ ಇರೋ ಅಂತ ಹೇಳಿ ಈ ಕಡೆ ಶಂಕರನ್ನ ಈ ಗುಂಡಣ್ಣ ಹೊಗಳ್ತಾ ಇದ್ರೆ, ಅದು ನಿಮ್ಮಂತ ಇವ್ರ ಕೈಯಲ್ಲಿ ಆಗೋದು, ಕೈಲಾಗ್ದಿದ್ದವನು ಗುಂಡಣ್ಣ, ನಾನೇ ಮಾಡ್ತೀನಿ ನೋಡ್ ನಿನಗೆ ಅಂತ ಹೇಳಿ ಸರಿಯಾಗಿ ಮಗು ಗುಂಡಣ್ಣನಿಗೆ ಹೊಡಿತಾ ಇರ್ಬೇಕಾದ್ರೆ ಗುಂಡಣ್ಣನು ಕೂಡ ಈ ಹುಡುಗಿಗೆ ಹೊಡೆಯೋದಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಶಂಕರ ಬಂದ್ಬಿಟ್ಟು, ಏ ಏನೋ ಮಾಡ್ತಾ ಇದೀಯ ನೀನು, ಯಾರಿಗೋ ಹೊಡಿತಾ ಇದ್ಯಾ, ನಿಲ್ಸೋ ಅಂತ ಹೇಳಿ ಕೈ ಇಟ್ಕೊಂಡಿರ್ತಾನೆ. ಅಷ್ಟರಲ್ಲೇ ಈ ಕಡೆ ರೌಡಿ ಬೇಬಿ ಅಂತ ಅನ್ಕೊಂಡು ಈ ಕಡೆ ಭುವಿನ ನೋಡಿದ ತಕ್ಷಣನೇ ಶಂಕರ ಕಳೆದೋಗ್ಬಿಡ್ತಾನೆ. ಕಳೆದೋಗಿ ಭುವಿನ ನೋಡ್ತಾ ಹಾಗೇ ನಿಂತ್ಕೊಂಡಿರ್ಬೇಕಾದ್ರೆ ಭುವಿನ ಕೂಡ ಅಷ್ಟೇ ಆಶ್ಚರ್ಯದಿಂದ ಗದ್ದಕ್ಕೆ ಕೈ ಕೊಟ್ಕೊಂಡು ನನ್ನ ಬ್ಯಾಡ್ ಬಾಯ್ ಸಿಕ್ಬಿಟ, ನನ್ನ ಫ್ರೆಂಡ್ ಸಿಕ್ಬಿಟ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಒಬ್ರನ್ನ ಒಬ್ರು ಹಗ್ ಮಾಡ್ಕೊಳ್ತಾರೆ. ನೀನು ಇಲ್ಲಿ ಹೇಗೆ ಇದೆಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನ್ ಸಿಗೋದೋ ಇಲ್ವೇನೋ, ಮತ್ತೆ ನಾನು ನಿನ್ನ ನೋಡೋದೇ ಇಲ್ವೇನೋ ಅಂತ ಹೇಳಿ ಹೇಳ್ಬೇಕು ಅಂತ ಹೇಳಿ ಒಬ್ರನ್ನ ಒಬ್ರು ನೋಡ್ತಾ ನಿಂತ್ಕೊಂಡಿರ್ತಾರೆ. ಹಾಗೆ ದೃಷ್ಟಿನ ತೆಗಿಯೋದು, ಫ್ಲೈಟ್ ಕೇಸ್ನ ಕೊಡೋದು, ಈ ರೀತಿ ಮಗು ಅಪ್ಪನ ಜೊತೆ ತುಂಬಾನೇ ಖುಷಿಯಾಗಿ ಕಾಲವನ್ನ ಕಳೀತಾ ಇರುತ್ತೆ. ಇನ್ನು ಆನಂದ್ ಒಬ್ಬೊಬ್ರೆ ಮಾತಾಡ್ತಾ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ವಾಸಂತಿ ಬರ್ತಾಳೆ. ಆನಂದ್, ನಿಮ್ಗೆ ಏನಾಗಿದೆ, ಯಾಕೆ ಈ ರೀತಿ ಒಬ್ಬೊಬ್ರೆ ಮಾತಾಡ್ತಾ ಕುತ್ಕೊಂಡಿದ್ದೀರಾ, ಏನಾಗಿದೆ ಆನಂದ್ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನನಗೆ ಸಿರಪ್ ಕುಡಿಬೇಕು ಅಂತ ಅನಿಸ್ತಿದೆ, ಅದು ಅದು ಕುಡಿಬೇಕು ಅಂತ ಅನಿಸ್ತಿದೆ ನನಗೆ ಅಂತ ಹೇಳಿ ಹೇಳಿದಾಗ ಆನಂದ್, ಏನಾಗಿದೆ ನಿಮಗೆ, ನೀವು ಕುಡಿಬೇಕಾ, ನಿಮಗೆ ಕುಡಿಯೋದಿಕ್ಕೆ ಧೈರ್ಯ ಇದೆಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ನನಗೆ ಧೈರ್ಯ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ 40 ವರ್ಷದಿಂದ ನೋಡ್ತಾನೆ ಬರ್ತಾ ಇದ್ದೀನಿ ನಿಮ್ ಧೈರ್ಯನ, ಅಲ್ಲ ನನ್ನ ಹತ್ರ ಹೇಳ್ಬೇಕಾಗಿರೋದನ್ನೇ ಹೇಳೋದಿಕ್ ಆಗ್ತಾ ಇಲ್ಲ, ಇನ್ನು ನೀವು ಕುಡಿಯೋದಿಕ್ಕೆ ಸಾಧ್ಯನಾ ಅಂತ ಹೇಳಿ ವಾಸಂತಿ ಮನ್ಸಲ್ಲೇ ಮಾತಾಡ್ಕೊಳ್ತಾ ಇರ್ತಾರೆ. ನೋಡಿ ಆನಂದ್, ನೀವೇನಾದ್ರೂ ಈ ರೀತಿ ಸಿರಪ್ ಕುಡಿತಾ ಇದ್ದೀರಾ ಅಂತ ಗೌರಿಗೆ ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಅವಳು ತುಂಬಾನೇ ಕೋಪ ಮಾಡ್ಕೊಳ್ತಾಳೆ, ಅವಳಿಗೆ ಇದ್ಯಾವ್ದು ಇಷ್ಟ ಆಗೋದಿಲ್ಲ, ಹಾಗೆ ನಿಮ್ಮನ್ನ ಕೋಪದಲ್ಲೇ ನೋಡ್ಕೊಳ್ತಾಳೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏನಪ್ಪಾ ಈ ಮನೇಲಿ ಸಿರಪ್ ಕುಡಿಯೋದಿಕ್ಕೂ ಕೂಡ ಸ್ವತಂತ್ರ ಇಲ್ವಾ, ಸಿರಪ್ ಕುಡಿದ್ರು ಕೂಡ ಕೋಪ ಮಾಡ್ಕೊಳ್ತಾರ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಸಿರಪ್ ಕುಡಿಬೇಕು ಅಂತ ನಿಮಗೆ ಅನ್ಸಿತ್ತು ಆನಂದ್ ಅಂತ ವಾಸಂತಿ ಕೇಳ್ತಾ ಇರ್ಬೇಕಾದ್ರೆ, ಯಾಕೆ ಅಂತಂದ್ರೆ ಒಂಟಿಯಾಗಿದ್ದೀನಿ, ನನಗೆ ಅಂತ ಒಂದು ಜೀವನ ಕೂಡ ಇಲ್ಲ, ಒಂಟಿತನ ಅನುಭವಿಸೋದು ಸುಮ್ನೆ ಅಲ್ಲ ವಾಸಂತಿ, ನನ್ನ ಮನ್ಸಲ್ಲಿ ಎಷ್ಟು ನೋವಿದೆ ಗೊತ್ತಾ, ಆ ನೋವನ್ನ ನಾನು ಒಬ್ಬನೇ ಒಬ್ಬನೇ ಇಟ್ಕೊಂಡು ಅನುಭವಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಆ ನೋವನ್ನ ಮರಿಬೇಕು ಅಂತ ಹೇಳಿ ನಾನು ಇವತ್ತು ಆ ಸಿರಪ್ನ ಕುಡ್ದೇ ಕುಡಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಆನಂದ್, ನೀವು ಒಂಟಿಯಾಗಿದ್ದೀರಾ ಅಂತ ಯಾಕೆ ಅನ್ಕೊಳ್ತೀರಾ, ನಿಮಗೋಸ್ಕರ ನಾವೆಲ್ಲರೂ ಇದೀವಿ ಗೊತ್ತಾ ಅಂತ ಹೇಳಿ ಈ ಕಡೆ ವಾಸಂತಿನೂ ಕೂಡ ಹೇಳ್ತಾಳೆ. ಹಾಗೆ ಹೌದಾ, ನನಗೋಸ್ಕರ ನೀವೆಲ್ಲರೂ ಇದ್ದೀರಾ, ನನಗೆ ಇವಾಗ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ, ಈ ಖುಷಿಗೋಸ್ಕರ ನಾನು ಸಿರಪ್ ಕುಡ್ದೇ ಕುಡಿತೀನಿ ಅಂತ ಹೇಳ್ಕೊಂಡು ಆನಂದ್ ಅಲ್ಲಿಂದ ಎದ್ದು ಹೋಗ್ತಾರೆ. ಇನ್ನೊಂದ್ ಕಡೆ ಮಗು ಮತ್ತೆ ಈ ಕಡೆ ಶಂಕರ ಇಬ್ರು ಕೂಡ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಬೇಡ ಬಾಯ್, ಇವತ್ತು ನಾನು ನಿನ್ನ ನೋಡಿರೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಈ ಗುಂಡನಿಂದ ನಾನು ನಿನ್ನನ್ನ ಇವತ್ತು ಮೀಟ್ ಮಾಡೋ ಹಾಗೆ ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವನು ಗುಂಡಣ್ಣ ನನ್ನ ಅಣ್ಣನ ಮಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಗುಂಡಣ್ಣ ಇದನ್ನು ಚಿಕ್ಕಪ್ಪ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾ ಇರ್ತಾನೆ. ಅಲ್ಲ, ನೀವ್ ಇವಳಿಗೆ ಹೊಡಿತೀರಾ ಅಂತ ಹೇಳಿ ನಾನ್ ಕರ್ಸಿದ್ರೆ ಇವಳನ್ನ ಹಗ್ ಮಾಡ್ಕೊಂಡು ಮುದ್ದಾಡ್ತಾ ಇದ್ದೀರಾ ಅಂತ ಹೇಳಿ ಗುಂಡಣ್ಣ ಕೋಪ ಮಾಡ್ಕೊಳ್ತಾ ಇರ್ಬೇಕಾದ್ರೆ, ಇನ್ನು ಕೋಳಿ ಇದ್ದವನು, ಏಯ್ ಇರೋ ಸ್ವಲ್ಪ ಹೊತ್ತು, ಅವನು ಅವ್ರ ಫ್ರೆಂಡ್ ಕಣೋ, ಅವ್ರಿಬ್ರು ತುಂಬಾನೇ ಬೆಸ್ಟ್ ಫ್ರೆಂಡ್ಸ್ ಗೊತ್ತಾ, ಇವತ್ತು ಅವ್ರಿಬ್ರು ಒಬ್ರಿಗೊಬ್ರು ನೋಡ್ತಾ ಮಾತಾಡ್ತಾ ಇದಾರೆ, ನಿಮ್ ಚಿಕ್ಕಪ್ಪ ಇವತ್ತು ಎಷ್ಟು ಖುಷಿಯಾಗಿದ್ದಾನೆ ಗೊತ್ತೇನೋ, ಸುಮ್ನೆ ಇರೋ ಮಾತಾಡ್ಲಿ ಅಂತ ಹೇಳಿ ಈ ಕಡೆ ಕೋಳಿ ಗುಂಡಣ್ಣನ ತಡಿತಾ ಇರ್ತಾರೆ. ರೋಡಿ ಬೇಬಿ, ಇವನು ನಮ್ಮ ಅಣ್ಣನ ಮಗ ಗುಂಡಣ್ಣ ಅಂತ ಹೇಳಿ ನಾನಿವತ್ತು ಇದೇ ಸ್ಕೂಲ್ಗೆ ಇವ್ರನ್ನ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ನೀನ್ ಯಾಕೆ ಎಲ್ಲಿ ಬಂದಿದ್ದು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ರೌಡಿ ಬೇಬಿ, ಇದೇ ನಮ್ಮ ಊರು, ಇದೇ ನನ್ನ ಊರು ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಹಾಗೇನೆ ನಾನು ಕೂಡ ಆ ಊರ್ನ ಬಿಟ್ಟು ಇದೇ ಊರಿಗೆ ಬಂದಿದ್ದು, ನೀನು ಮತ್ತೆ ಸಿಗೋದೇ ಇಲ್ವೇನೋ ಅಂತ ಹೇಳಿ ನಾನು ಎಷ್ಟು ಬೇಜಾರಾಗಿದ್ದೆ ಗೊತ್ತಾ, ನಿನ್ನ ಎಲ್ಲೆಲ್ಲ ಹುಡುಕ್ತೆ ಗೊತ್ತಾ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಈ ಗುಂಡಣ್ಣನಿಂದ ನೀ ನನಗೆ ಮತ್ತೆ ಸಿಗೋ ಹಾಗಾಗಿದ್ದು. ಈ ಗುಂಡಣ್ಣ ಅಂದ್ರೆ ಸಂಜು, ಸಂಜು ಇನ್ ಮುಂದೆ ನನಗೂ ಕೂಡ ಬೆಸ್ಟ್ ಫ್ರೆಂಡ್ ಆಗಿರ್ತಾನೆ, ಇವನು ನಾನು ಯಾವಾಗ್ಲೂ ಜೊತೆಯಾಗಿ ಇರ್ತೀನಿ ಅಂತ ಬ್ಯಾಡ್ ಬಾಯ್ ಅಂತ ಹೇಳಿ ಈ ಕಡೆ ಈ ಹುಡುಗಿ ಮುದ್ ಮುದ್ದಾಗಿ ಮಾತಾಡ್ತಾ ಶಂಕರನ ಮನ್ಸನ್ನ ಗೆಲ್ತಾ ಇರುತ್ತೆ. ಪ್ರತಿ ಒಂದು ಹೆಜ್ಜೆಯಲ್ಲೂ ಪ್ರತಿ ಒಂದು ಮಾತಲ್ಲೂ ಸಹ ಶಂಕರ ಭುವಿನ ಇಷ್ಟಪಡೋ ರೀತಿ ಒಂದೊಂದು ಸೀನ್ಗಳು ನಡೀತಾ ಇರುತ್ತೆ. ಈ ಗುಂಡಣ್ಣನ್ಗೆ ತುಂಬಾನೇ ಕೋಪ, ಎಲ್ಲಾನು ಕೂಡ ಕೋಪದಲ್ಲೇ ಗೆಲ್ಬೇಕು ಅಂತ ಹೇಳಿ ನೋಡ್ತಾ ಇದ್ರೆ ಭುವಿ ಇದ್ದವಳು ತನ್ನ ಪ್ರೀತಿಯಿಂದ ಗೆಲ್ಬೇಕು ಅಂತ ಹೇಳಿ ಇವತ್ತು ಸಂಜುಗೆ ನಾನು ತುಂಬಾ ಒಳ್ಳೆ ಗೆಳತಿಯಾಗಿ ಇವನು ನನ್ನ ಬೆಸ್ಟ್ ಫ್ರೆಂಡ್ ಆಗಿ ಇಬ್ರು ಕೂಡ ಇರ್ತೀವಿ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಹಾಗೇನೆ ಇವನು ಕೂಡ ಇದೇ ಸ್ಕೂಲಲ್ಲಿ ಇರ್ತಾನೆ, ನೀನು ಇದೇ ಸ್ಕೂಲಲ್ಲಿ ಇರ್ತೀಯಾ ಅಂತ ಕೇಳಿ ನನಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳಿ ಈ ಕಡೆ ಶಂಕರ ಮಗು ಮಾತನ್ನ ಕೇಳಿಸ್ತಾ ತುಂಬಾನೇ ಖುಷಿ ಖುಷಿಯಾಗಿ ನಗ್ತಾ ಇರ್ಬೇಕಾದ್ರೆ ಈ ಕಡೆ ವಿಜಿ ಭುವಿನ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇರ್ತಾಳೆ. ನೀವು ಅಡಿಸಿ ಮಗಳನ್ನ ಹುಡ್ಕೊಂಡು ಬರ್ತಾ ಇದ್ದೀರಾ, ರೌಡಿಗಳು ಯಾರೋ ಆ ಮಗುನ ಬೆರ್ಸ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿ ಹೇಳಿದಾಗ ಏನ್ ಹೇಳ್ತಾ ಇದ್ದೀರಾ ಅಂತ ಹೇಳಿ ವಿಜಿ ಫುಲ್ ಶಾಕ್ ಆಗ್ತಾಳೆ. ಹೌದು ಮೇಡಮ್, ಯಾರೋ ಒಂದಿಬ್ರು ಮೂರ್ ಜನ ಆ ಮಗುನ ಬೆರ್ಸ್ಕೊಂಡು ಹೋಗ್ತಾ ಇದ್ರು, ಅವರು ಈ ಊರಿಗೆ ದೊಡ್ಡ ರೌಡಿಗಳು, ಇವತ್ತು ಆ ಮಗಿಗೆ ಏನ್ ಮಾಡ್ತಾರೋ ಏನೋ, ಬೇಗ ಹೋಗಿ ಮೇಡಮ್ ಅಂತಂದಾಗ ಯಾವ ಸೈಡ್ ಹೋದ್ರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇದೇ ಸೈಡ್ ಹೋದ್ರು, ಬೇಗ ಹೋಗಿ ಮೇಡಮ್ ಅಂತ ಹೇಳಿದಾಗ ವಿಜಿ ತುಂಬಾನೇ ಗಾಬರಿ ಆಗ್ಬಿಟ್ಟು ಅಲ್ಲಿಂದ ಓಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ತುಂಬಾನೇ ಡಿಸ್ಕಷನ್ ನಡೀತಾ ಇರುತ್ತೆ. ಮೀಟಿಂಗ್ ನಡೀತಾ ಇರ್ಬೇಕಾದ್ರೆ ಗೌರಿಗೆ ಮೇಲೆ ಮೇಲೆ ಮೆಸೇಜ್ ಬರ್ತಾ ಇರುತ್ತೆ. ಆ ಮೆಸೇಜ್ ಅನ್ನ ನೋಡ್ತಾಳೆ, ಹಾಗೆ ಸುಮ್ನಾಗ್ತಾಳೆ. ನೋಡಿ, ನೀವೆಲ್ರೂ ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಎಲ್ರಿಗೂ ವಾರ್ನಿಂಗ್ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಆ ಮೆಸೇಜ್ ಅನ್ನ ನೋಡ್ತಾಳೆ. ನೋಡ್ಬಿಟ್ಟು ಮತ್ತೆ ಫೋನ್ ಅನ್ನ ಆಫ್ ಮಾಡ್ತಾರೆ. ನೋಡಿ, ನೈಟ್ ಡ್ಯೂಟಿ ಮಾಡೋರು ಕರೆಕ್ಟ್ ಆಗಿ ಡ್ಯೂಟಿನ ಮಾಡ್ಬೇಕು, ಎಲ್ಲ ಕಡೆ ಸಿಸಿ ಕ್ಯಾಮ್ರಾವನ್ನ ಫಿಕ್ಸ್ ಮಾಡ್ಬೇಕು, ಯಾರು ಕೂಡ ಎಲ್ಲೂ ಯಾವ ರೌಡಿಗಳು ಸಹ ಪುಡಿ ರೌಡಿಗಳು ಹೆಚ್ಕೋಬಾರ್ದು, ಆ ರೀತಿ ನೋಡ್ಕೋಬೇಕು. ಹಾಗೆ ಇವಾಗ ಹೆಚ್ಕೊಂಡಿರೋ ರೌಡಿಗಳ ಲಿಸ್ಟ್ ತುಂಬಾನೇ ಕಡಿಮೆ ಆಗ್ಬೇಕು ಅಂತ ಹೇಳಿ ಈ ಗೌರಿ ಎಲ್ರಿಗೂ ಕೂಡ ಎಚ್ಚರಿಸ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಭುವಿ ಭುವಿ ಅಂತ ಹೇಳಿ ಹುಡ್ಕೊಂಡ್ ಬರ್ತಾ ಇರೋ ವಿಜಿ ಕಣ್ಣಿಗೆ ಈ ಕಡೆ ಶಂಕರನ್ ಮಡಿಲಲ್ಲಿ ಮಲ್ಕೊಂಡು ಆರಾಮಾಗಿ ಮಾತಾಡ್ತಾ ಇರೋ ಭುವಿ ಕಣ್ಣಿಗೆ ಬೀಳ್ತಾಳೆ. ಒಂದ್ ಕಡೆ ಮಡಿಲಲ್ಲಿ ಶಂಕರ ಭುವಿನ ಮಲಗಿಸ್ಕೊಂಡಿದ್ರೆ ಇನ್ನೊಂದ್ ಕಡೆ ಈ ಗುಂಡಣ್ಣನ ಮಲಗಿಸ್ಕೊಂಡಿರ್ತಾರೆ. ನೀನು ಸಿಗೋದೇ ಇಲ್ಲ ಅಂತ ಹೇಳಿ ನಾನು ಎಷ್ಟು ಬೇಜಾರಾಗಿದ್ದೆ ಗೊತ್ತಾ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಹಾಗೆ ನಾನು ಆ ಊರನ್ನ ಬಿಟ್ಟು ಈ ಊರಿಗೆ ಬಂದಿದ್ದೀನಿ ಅಂತ ಹೇಳಿ ನಿನಗೆ ಗೊತ್ತಾಗ್ಬೇಕು ಅಂತ ಹೇಳಿ ನಾನು ಬಸ್ಸಿನಿಂದ ಬರ್ದಿದ್ದೆ ಅಂತಾನು ಕೂಡ ಮಗು ಹೇಳ್ತಾ ಇರುತ್ತೆ. ಹೌದು, ನೀನು ಅದು ಬರ್ದಿರೋದನ್ನ ನೋಡಿ ನನಗೆ ಸಮಾಧಾನ ಆಯ್ತು, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಾನು ಏನ್ ಕತೆ ಆಗ್ತಿದ್ನೋ ಅಂತ ಹೇಳಿ ಶಂಕರ ಈಗ ಹೇಳ್ತಾ ಇರ್ತಾನೆ. ಹಾಗೆ ವಿಜಿನೂ ಕೂಡ ಈ ಒಂದು ಮಗುನ ನೋಡಿ ತುಂಬಾನೇ ಸಮಾಧಾನ ಪಡ್ಕೊಳ್ತಾ ಇರ್ತಾಳೆ. ಹಾಗೆ ಪಕ್ಕಕ್ಕೆ ಬಂದು ನಿಂತ್ಕೊಂಡಾಗ ವಿಜಿ, ವಿಜಯಮ್ಮ ನೋಡಿಲಿ, ನನಗೆ ಇವತ್ತು ನನ್ನ ಬ್ಯಾಡ್ ಬಾಯ್ ಸಿಕ್ಬಿಟ್ಟ ಅಂತ ಹೇಳಿ ಖುಷಿಯಾಗಿ ಹೇಳ್ತಾ ಇರ್ಬೇಕಾದ್ರೆ ಹಾಗೇನೆ ಶಂಕರ ಅವರೇ ನೀವು ಸಿಕ್ಕಿದ್ದು ತುಂಬಾನೇ ಖುಷಿ ಆಯ್ತು ಅಂತ ಹೇಳಿ ಶಂಕರನ ನೋಡ್ತಾ ವಿಜಿನೂ ಕೂಡ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಮಾತಾಡ್ತಾ ಇರ್ಬೇಕಾದ್ರೆ ಮತ್ತೆ ಅವಳಿಗೆ ಫೋನ್ ಬರುತ್ತೆ. ಅಪ್ಪಾಜಿ ಆ ಫೋನ್ ಮೇಲೆ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ. ಆಗ ಫೋನ್ ಅನ್ನ ಪಿಕ್ ಮಾಡಿ ಹೇಳಿ ಅಪ್ಪಾಜಿ ಅಂತಂದಾಗ ಗೌರಿ, ನಾನು ನಿನಗೊಂದು ಮೆಸೇಜ್ ಕಳ್ಸಿದೀನಿ ಗೌರಿ, ಅದನ್ನ ನೀನು ಓಪನ್ ಮಾಡಿ ನೋಡ್ಲೇಬೇಕು, ಬೇಗ ನೋಡ್ತೀಯಾ ಸ್ವಲ್ಪ ಫ್ರೀ ಆಗಿದ್ರೆ ಅಂತ ಹೇಳಿ ಈ ಕಡೆ ಆನಂದ್ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಹೇಳ್ತಾ ಇರ್ಬೇಕಾದ್ರೆ ಸರಿಯಪ್ಪ ಆಯ್ತು ನೋಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಓಪನ್ ಮಾಡ್ಕೊಂಡು ಆ ಒಂದು ಆಡಿಯೋ ಮೆಸೇಜ್ ಅನ್ನ ಕೇಳ್ತಾ ಇರ್ತಾಳೆ.
ಅಲ್ಲಿ ವಾಸಂತಿ ಜೊತೆ ಮಾತಾಡಿದಂತಹ ಮೆಸೇಜ್ ಅನ್ನ ರೆಕಾರ್ಡ್ ಮಾಡಿ ಈ ಕಡೆ ಗೌರಿಗೆ ಕಳಿಸಿದಾಗ ಗೌರಿನೂ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಯ್ತು. ಮುಂದೆ ಏನ.